ಓ ಲಕ್ಷ್ಮಿ ಮಗಳೇ, ಬಾ ಹೊರಗಡೆ, ನಿನ್ನ ಹತ್ತಿರ ಒಂದು ವಿಚಾರ ಮಾತಾಡಬೇಕು, ತಕ್ಷಣ ಬರುವೆಯಾ?
ಅಯ್ಯೋ ಗಣೇಶ ಶಾಸ್ತ್ರಿಗಳೇ, ನೀವೇ ಬನ್ನಿ ಒಳಕ, ಎದಕ್ಕಿಲ್ಲ ನಿಂತಿರಿ? ಬರ್ರಿ ಶಾಸ್ತ್ರಿಗಳ, ಬರ್ರಿ ಬರ್ರಿ ಒಳಕ. ನಿಮ್ ಪಾದನ ನಮ್ಮ ಮನೆ ಒಳಕ್ ಇಡ್ರಿ. ನೀವಿಟ್ಟಿರಿ ಅಂದ್ರ ಆ ಅವಳಿಗೆ ಮನೆನ ಮನೆಯಾಗ ಬಂದಾಳ ಅಂತ ಅರ್ಥ. ಬನ್ನಿ ಗುರುಗಳೇ, ಬನ್ನಿ.
ಇಲ್ಲ ಮಗಳೇ, ನಿನ್ನ ಮಗಳನ್ನು ಯಾವಾಗ ಕರೆದುಕೊಂಡು ಬರುತ್ತೀಯ ಎಂದು ಕೇಳೋಣ ಎಂದು ಬಂದೆ. ಅಷ್ಟರಲ್ಲಿ ನೀನು ಇಲ್ಲೇ ನಿಂತಿರುವುದೇ ಇಲ್ಲ, ಅದಕ್ಕಾಗಿ ಕೇಳಿದೆ. ಎಷ್ಟು ಬಿರನೆ ಕರ್ಕೊಂಡು ಬರುವೆ ನಿನ್ನ ಮಗಳನ್ನು?
ಅಲ್ಲ ಗುರುಗಳೇ, ಗುಂಡಕ್ಕ ನೋಡಿದ್ರೆ ಈ ತರ ಹೇಳಕತ್ತಾಳ, ರಾಜ ಗಾಳಿ ತಿರ್ಗಕತ್ತಾನ ಅಂತೇಳಿ. ನೀವು ನೋಡಿದ್ರೆ ಕರ್ಕೊಂಬನ್ನಿ ಅಂತೀರಿ. ನಂಗ ಒಟ್ಟ ಭಯ ಆಗತ್ರಿ. ಏನ್ ಮಾಡೋದು ಏನ್ ಬಿಡೋದು ಒಟ್ಟ ಅರ್ಥ ಆಗೋಲ್ದು.
ಬುರುಡೆ ಸ್ವಾಮಿ ವೇಷದಲ್ಲಿ ನಾನು ಅವನ ಮೈಯಲ್ಲಿ ಸೇರಿಕೊಂಡು ಈ ಥರ ಬಂದಿರುವೆ. ಹಾಂ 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 ಇವನು ಆಗಲೇ ಹೇಳಿಬಿಟ್ಟಿರುವಳೆ ಈ ಗುಂಡಮ್ಮ, ದೊಡ್ಡಮ್ಮ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಯಾರು ಹೇಳಿದ್ದು, ಯಾರು ಹೇಳಿದ್ದು ಗಾಳಿ ಆಗೋನೆ ಅಂತೇಳಿ? ಎಂಥ ಗಾಳಿನೂ ಆಗಿಲ್ಲ, ಏನೂ ಆಗಿಲ್ಲ. ಪಟ್ನ ನಿನ್ನ ಮಗಳನ್ನ ಊರಕ್ಕೆ ಕರ್ಸು. ಆ ಊರಕ್ಕಂತೂ ಹೋಗೋಕ್ಕಾಗಕ್ಕಿಲ್ಲ ಯಾರುವೆ. ನನ್ನ ಮಗಳನ್ನ ಇದ ಊರಕ್ಕೆ ಕರ್ಸು, ಇದ ಊರಕ್ಕೆ ಕರ್ಸು. ಎಲ್ಲವೋ ದುಷ್ಟ, ನೀನು ಇಲ್ಲಿಗೆ ಬಂದೇ ಇರುವೆ ಎಂದು ನನಗೆ ಗುಂಡಕ್ಕ ತಿಳಿಸಿದಳು. ಬಂದು ಶಾಂತಿಯನ್ನು ನೀನೇ ಕಾಪಾಡಬೇಕು ಎಂದು ನನ್ನ ಕಾಲಲ್ಲಿ ಬಿದ್ದು ಗೋಗರಿದಳು ಕಣೋ. ಏ ಪ್ರೇತಾತ್ಮ, ನಿನ್ನ ನಾನು ಸುಮ್ಮನೆ ಬಿಡುವುದಿಲ್ಲ, ತಿರ್ಗೋ ಈ ಕಡೆ. ಏ ಬುರುಡೆ ಸ್ವಾಮಿ, ನಿನಗೆ ಅರ್ಥವಾಗುತ್ತದೋ ಅರ್ಥವಾಗುವುದಿಲ್ಲವೋ? ಆ ದೆವ್ವವನ್ನು ಮೈಯಕ್ಕೆ ಹಾಕಿಕೊಂಡು ನನ್ನ ವೇಷದಲ್ಲಿ ಬಂದಿರುವೆಯಾ? ಎಲ್ಲವೋ ಖಗ್ಗ, ಎಲ್ಲವೋ ಮೂರ್ಖ.
ಅಯ್ಯಯ್ಯೋ, ಇದೇನು ಒಟ್ಟ ಅರ್ಥ ಆಗೋಲ್ದು. ಸ್ವಾಮೀಜಿ ತರ ಇವ್ರು ಅವ್ರೆ. ಯಾರ್ ಸ್ವಾಮೀಜಿ ಹೇಳ್ರಾಗ ಒಂತ ನಂಬಕ್ಕಾಗ್ತಿಲ್ಲಲ್ಲ. ಅಯ್ಯೋ ಸ್ವಾಮೀಜಿ, ನೀವ್ ಯಾರು? ಇದ್ರಾಗ ಯಾರು? ಯಪ್ಪ, ಒಂದ್ ತರ ಎರಡು ಮನುಷ್ಯ. ನಂಗಂತೂ ಒಟ್ಟ ಅರ್ಥ ಆಗಕತ್ತಿಲ್ಲ.
ಹೆದರಬೇಡ ಲಕ್ಷ್ಮಿಯಮ್ಮ, ನಾನೇ ಗಣೇಶ ಶಾಸ್ತ್ರಿ, ನಾನೇ ಸ್ವಾಮೀಜಿ. ಈ ನನ್ನ ಮಗ ಬುರುಡೆ ಸ್ವಾಮಿ, ಬುರುಡೆ ಸ್ವಾಮಿ ಕಳ್ಳನ ಮಗ. ನಂತರ ಮುಖವಾಡ ಹಾಕೊಂಡು ಬಂದವನೇ. ಅವನ ಮುಖವಾಡವನ್ನು ಹೀಗೆ ಕಳಚಿವೆ ನೋಡು, ಇವನು ಯಾರು ಎಂದು. ಬರ್ತೀಯಾ ಇಲ್ವಾ? ಬಾರೋ ಹೊರಗಡೆ, ಬಾರೋ. ಏ ರಾಜ, ಬಾರೋ ಹೊರಗಡೆ. ಕುತಂತ್ರಿ, ಕುತಂತ್ರಿ, ಸತ್ತರು ನಿನಗೆ ಆತ್ಮಕ್ಕೆ ಶಾಂತಿ ಇಲ್ಲವಲ್ಲೋ, ಪಿಶಾಚಿಯಾಗಿ ಎಳೆದಿದ್ದೆಲ್ಲೋ. ನೀನೆಂಥ ಕೆಟ್ಟಡುಕನೋ, ತಿರುಗೋ, ನಾಚಿಕೆ ಇಲ್ಲದವನೇ, ನಾಚಿಕೆ ಕೆಡವನೇ, ತಿರುಗೋ. ಯಾಕೋ ಬಂದೆ, ಯಾಕೋ ಬಂದೆ ಗಣೇಶ ಶಾಸ್ತ್ರಿ ನೀನು? ನೀನ ಬರುವುದು ಲೇಟ್ ಆಗಿದ್ದರೆ ಇಷ್ಟೊತ್ತಿಗಾಗಲೇ ಈ ಲಕ್ಷ್ಮಿ ಅವಳ ಮಗಳನ್ನು ಕರೆತರುವ ಹಾಗೆ ಮಾಡುತ್ತಿದ್ದೆ ನಾನು. ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಕಣೋ. ಏಯ್ ಗಣೇಶ ಶಾಸ್ತ್ರಿ, ನಿನ್ನನ್ನು ಒಟ್ಟ ಸುಮ್ಮನೆ ಬಿಡುವುದಿಲ್ಲ.
ಯಾಕೋ ಮನೆ ಆಳ ರಾಜ, ಹೆಂಗ್ ಬಂದ್ರು ಗಣೇಶ ಶಾಸ್ತ್ರಿಗಳು ಅಂತ ಹೇಳಿ ಯೋಚನೆ ಮಾಡ್ತಿದ್ಯಾ? ನಾನೇ ಹೋಗಿ ಕಾಡಕ್ ಕರ್ಕೊಂಬಂದೆ. ಈ ತರ ಐತಿ ಅಂತೇಳಿ ಅವರ ಬರ್ತಿದ್ರು ಒಟ್ಟಾಗ ನಾನು ಕರ್ದು ಈ ತರ ಆಗೈತಿ ಬಿಟ್ಟೈತಿ ಅಂತ ಹೇಳಿದ್ಕ ನಂಗೆಲ್ಲ ತಿಳಿತು ಮಗಳೇ, ನಾನೇ ಬರ್ತಾ ಇದ್ದೆ ಅಂತ ಹೇಳಿ ಬಂದ್ರು. ನೀನ್ ಒಟ್ಟ ಇಲ್ಲಿ ಬರ್ತೀಯ ಅಂತ ನನಗೆ ಗೊತ್ತಿತ್ತು. ಇವನು ಬುರುಡೆಸ್ವಾಮಿ ದೇಹದಲ್ಲಿ ಬಂದು ನಾಟಕ ಮಾಡ್ಕೊಂಡ್ ಬಂದಿ ಏನ? ಗಣೇಶ ಶಾಸ್ತ್ರಿಗಳ ಹೆಸರು ಹೇಳ್ಕೊಂಡು ನೀನು. ಅಯ್ಯೋ, ಇದೇನ್ ನಡೀತೈತೆ ಗುಂಡತ್ಗೆ? ಒಂದು ಅರ್ಥನ ಆಗೋಲ್ದು. ಇವ್ರ ಬುರುಡೆ ಸ್ವಾಮಿ ಮೇಗಿರೋ ರಾಜನ ನಂಗೆ ಒಟ್ಟ ತಿಳಿವಲ್ದು. ಏನಾಗೈತೆ ಏನ್ ಬಿಟ್ಟೈತೆ ಹೇಳ್ರಿ. ನೀವು ರಾಜ ಮೈಯಾಕಿಲ್ಲ ಕುಂತಾರೆ ಅದ್ರಲ್ಲಿ ತೀಟನ?
ಹ್ಞೂ ಕಣ್ ಲಕ್ಷ್ಮಿ ಅಮ್ಮ, ಹ್ಞೂ ಮೊನ್ನೆ ನಮ್ಮ ಒಂದು ಮುಂದೆ ಹದಾಕ್ ಬಂದಿದ್ದ. ಹ್ಞೂ ನೀನೇನಾರು ಹೇಳಿ ಬಿಟ್ಟಿ ಅಂದ್ರ ಒಂದು ಮುಂದೆ ಸಾಯಿಸ್ಬಿಡ್ತೀನಿ ಹಂಗ ಹಿಂಗ ಅಂತೇಳಿ ಹೊಟ್ಟೆ ಎದುರಿಸ್ಬಿಟ್ಟ. ಅದಕ್ಕೆ ನಾನು ಬಿಡುವ ತಗ ಅಂತೇಳಿ ಸುಮ್ಮನಾದೆ. ಇಲ್ಲ ಅಂದಿದ್ರ ಈ ನನ್ನ ಮಗ ನಾ ಒಂದು ಮುಂದೆ ಸಾಯಿಸ್ತೀನಿ ಹಂಗ ಹಿಂಗ ಅಂತೇಳಿ ಮ್ಯಾಕೆ ಕೆಳಕ್ಕೆ ಎದುರಿಸ್ತಾ ನಂಗೆ ಭಯ ಆಗ್ತ, ನಾನು ಏನೂ ಮಾತಾಡಿದ್ದಿಲ್ಲ. ಅದಕ್ಕೆ ಹ್ಞೂ ಇವನ್ನ ಸಾವ್ಕಾರನ್ ಕರೆಸಿ ರಂಗನ್ನ ಅದಕ್ಕೆ ಹೇಳಿ ಕಳ್ಸಿದೆ, ಹೋಗಿ ಲಕ್ಷ್ಮಿಗೆ ಹೇಳೋಗು ಅಂತೇಳಿ. ಸಾವ್ಕಾರ ಬಂದು ಹೇಳಿದೆ ತಾನೇ ನಿನ್ ಹತ್ರ? ಹೌದು, ಸಾವ್ಕಾರನ ಬಂದ್ ಹೇಳ್ತಾ ಇದ್ರೆ ನಾನು ಒಟ್ಟ ನಂಬಿದ್ದಿಲ್ಲ. ಇವತ್ ನೋಡು ತೀಟಲು ಇವನ್ ರಾಜನ. ಯಪ್ಪ, ನನ್ನ ಕೈಲಂತೂ ನಂಬಕ್ಕಾಗ್ತಿಲ್ಲ ಗುಂಡತ್ಗೆ. ಅಯ್ಯೋ, ಮೈಯಲ್ಲಿ ತಿಗ್ಲು ಬರ್ತೈತಿ, ನಡುಕ್ ಬರ್ತೈತಿ. ಅಯ್ಯಪ್ಪ, ಹೆಂಗಪ್ಪ ಇದು ಸಹವಾಸ?
<laughs> ಹ್ಞೂ ರೀ ಅತ್ತೆ, ನಾನೇ ರಾಜ. ನಿನ್ನ ಮಗಳು ನೊಟ್ಟ ಬಿಡಕ್ಕಿಲ್ಲ ನಾನು, ನಿನ್ನ ಮಗಳು ನೊಟ್ಟ ಬಿಡಕ್ಕಿಲ್ಲ. ನಿನ್ನ ಮಗಳು ನನ್ನ ಗತಿ ಕಾಣಿಸ್ತೀನಿ. ಅವ್ರ ಮನ್ಯಾಗ ಹೋಗೋಣ ಅನ್ಕೊಂಡೆ, ಆದ್ರೆ ಏನು ಮಾಡ್ತಿ, ಅವಳನ್ನ ಯಾವುದೋ ಒಂದು ಶಕ್ತಿ ಕಾಪಾಡ್ತೈತಿ ಅವ್ರ ಮನ್ಯಾಗ. ಅದಕ್ಕೆ ಇಲ್ಲ ಕರ್ಸ್ಕೊಂಬಿಟ್ರ. ನಿನ್ನ ನೆನ್ನೆ ನಿನ್ನ ಮಗಳು ಮೈಯಾಕ ಬಂದಿದೆ, ನಿನ್ನ ಸೊಸೆ ಮೈಯಾಕ, ನಿನ್ನ ಮಗಳು ಮೈಯಾಕ ಬಂದಿದೆ. ಇವಾಗ ಒಟ್ಟ ಇಲ್ಲಿ ಯಾರನ್ನೂ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನನ್ನ ಹತ್ರ ಎಷ್ಟು ಪವರ್ ಇದೆ ಗೊತ್ತಾ? ಈ ಬುರುಡೆ ಸ್ವಾಮಿ ದೇಹದಾಗ ಬಂದಿದ್ದು ನಾನು. ಒಟ್ಟ ಯಾರನ್ನೂ ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ. ಉದೋ ಉದೋ ಹುಲಿಗೆಮ್ಮ, ಉದೋ ಉದೋ ಎಲ್ಲಮ್ಮ, ರೇಣುಕೆಲ್ಲಮ್ಮ ತಾಯಿ, ಉದೋ ಉದೋ ನಿನ್ನ ಪಾದಕ್ಕ ಹೇಳ್ಕೊಳ್ಳದ ಎಲ್ಲಮ್ಮ, ಉದೋ ಉದೋ. ಓಯ್ ದುಷ್ಟ ಶಕ್ತಿಯೇ, ತಿರ್ಗೋ ಈ ಕಡೆ, ತಿರ್ಗೋ. ತಾಯಿ ಮಂತ್ರಾಜಲ ಇದೆ, ತಿರ್ಗೋ ಈ ಕಡೆ. ನೀನು ಒಟ್ಟ ಇವತ್ತು ನಾಶ ಆಗೋಗ್ತೀಯ. ಬುರುಡೆ ಸ್ವಾಮಿ ಜೊತೆ ನೀನು ಒಟ್ಟ ನಾಶ ಆಗೋಗ್ತೀಯ, ತಿರ್ಗೋ. ಏ ಏ ಏ, ಏನು ಹಿಡ್ಕೊಂಡು ಮಂತ್ರಾಚಲನ? ಯಪ್ಪ, ನನ್ಗೆ ಒಟ್ಟ ಭಯ ಆಗ್ತೈತಿ. ಬೇಡ ಕಣೋ, ಬೇಡ ಕಣೋ. ಯವ್ವ, ಏ ರಾಜ, ಬಾರೋ ಹೊರಕ ಬಾರೋ. ನನ್ನ ಮೊದಲ ಭಯ ಆಗ್ತೈತಿ. ಮಂತ್ರಾಚಲ ಏನಾರು ನನ್ನ ಮೈಯಾಗ ಬಿದ್ದೈತಂದ್ರೆ ನನ್ನ ಇಡೀ ಇಷ್ಟು ದಿನ ಮಾಡಿರೋದೆಲ್ಲ ಹೋಗ್ಬಿಡುತ್ತೆ. ಬಾರೋ ಹೊರಗಡೆ, ಏ ಕೆಟ್ಟಾಡ್ಕ, ಬಾರೋ ಹೊರಗೆ, ಬಾರೋ ರಾಜ, ಬಾರೋ ಹೊರಕ. ಏ ಬುರುಡೆ ಸ್ವಾಮಿ, ನನ್ನನ್ನೇ ಹೊರಗಡೆ ತರಿಸಿಬಿಟ್ಟೆ ಅಲ್ಲ. ನಾನು ಈ ಲಕ್ಷ್ಮೀ ಮನೆಯನ್ನು ಹಾಳು ಮಾಡಬೇಕು ಅಂದುಕೊಂಡೆ, ನನ್ನನ್ನೇ ಹೊರಗೆ ಕರೆಸಿಬಿಟ್ಟೆ ಅಲ್ಲ ನೀನು. ನಿನ್ನನ್ನು ಒಟ್ಟ ಸುಮ್ಮನೆ ಬಿಡುವುದಿಲ್ಲವೋ ಏ ಬುರುಡೆ ಸ್ವಾಮಿ. ಉದೋ ಉದೋ ಹುಲಿಗೆಮ್ಮ, ಈ ರಾಜನನ್ನು ಸುಮ್ಮನೆ ಬಿಡಬೇಡ. ಅಂತರ್ಪಿಶಾಚಿಯಾಗಿ ಮೇಲೆ ತೇಲಬೇಕು ಇವನು. ಇವನಿಗೆ ಯಾವತ್ತೂ ಮುಕ್ತಿ ಸಿಗಬಾರದು. ಇವನು ಅಲಿಯಬೇಕೇ ಹೊರತು ಯಾರ ಮೈಯಕ್ಕೂ ಹೋಗಬಾರದು, ಯಾರಿಗೂ ಕೇಡ ಭಯ ಬಗೆಯಬಾರದು ಇವನು. ಇವನಿಂದ ಏನೂ ಆಗಬಾರದು. ಮಾತ್ರ ಇವನ ಶಕ್ತಿಯನ್ನೆಲ್ಲ ಕಳೆದುಕೋ ದೇವಿ, ಕಳೆದುಕೋ. ಅಮ್ಮ ಅಮ್ಮ, ಉರಿತೈತೆ, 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 ಮೈಯೆಲ್ಲ ಒಟ್ಟ ಉರಿತೈತೆ. ಯವ್ವ, ನನ್ನ ಮೈಯೇ, ನನ್ನ ಮೈಯೇ, ಯವ್ವ, ಯಪ್ಪ ಯಪ್ಪ ಯಪ್ಪ, ನನ್ನ ಮೈಯೆಲ್ಲ ಉರಿತೈತೆ ಅಮ್ಮ, ಉರಿತೈತೆ, ಉರಿತೈತೆ. ಒಟ್ಟ ನನ್ನ ಕೈಯೆಲ್ಲ ಆಗ್ತಿಲ್ಲ. ಯಪ್ಪ ಬುರುಡೆ ಸ್ವಾಮಿ, ಏನಾರು ಮಾಡು, ಏನಾರು ಮಾಡು. ನಮ್ಮ ಅಮ್ಮನ ಹತ್ರ ರೊಕ್ಕ ಇಸ್ಕೊಂಡಲ್ಲ, ಏನಾರು ಮಾಡು ಬುರುಡೆ ಸ್ವಾಮಿ. ಯವ್ವ, ಯಪ್ಪ ಯಪ್ಪ ಯಪ್ಪ, ಮೈಯೆಲ್ಲ ಉರಿತೈತೆ, ಉರಿತೈತೆ, ಉರಿತೈತೆ. ಯವ್ವ, ಒಟ್ಟ ಆಗುವಲ್ತು ನನ್ಗ, ಒಟ್ಟ ಆಗುವಲ್ತು.
ನನ್ನ ಸೊಸೆಗೆ ಎಷ್ಟೆಲ್ಲ ಹೊಟ್ಟೆ ಉರ್ಸ್ಕೊಂಡು ನೀನು ಉದ್ಧಾರ ಆಗೋದು, ಉದ್ಧಾರ ಆಗೋದು, ಹಾಳಾಗೋಗ್ತಿ ಬೋಳಿ ಮಗರ. ನಿನ್ ಗೊಟ್ಟ ಬಿಡಬಾರ್ದು. ಅವನಂತರ ಪಿಶಾಚಿಯಾಗಲ್ಲ, ಇಡೀ ಭೂಮಿಯಾಗ ಇರಬಾರ್ದು, ಅಲಿಬಾರ್ದು, ಯಾರ ಹತ್ರನೂ ಹೋಗ್ಬಾರ್ದು ಇವನು. ಹಂಗ ಕಳ್ಸ್ಬಿಡು ಸ್ವಾಮಿಗಳೇ, ನಾನೇ ಹೇಳ್ತೀನಿ. ನಂಗಂತೂ ಎಷ್ಟು ಹೊಟ್ಟೆ ಉರ್ಸ್ಬಿಟ್ಟ ಅಂದ್ರ, ಮೊನ್ನೆ ಅಂತೂ ನನ್ನ ಸೊಸೆ ಮೈಯಾಗ ಬಂದು ಈ ಅಂತ ಕಿರಿತಾನ ಬೋಳಿ ಮಗ. ಇವತ್ ಕಿರಿಯನು ಮಕ ಎಲ್ಲ ಈ ಅಂತ ಅಲ್ಕೊಂಡ್ ಕೂತಾನ. ಮೊನ್ನೆ ಎಲ್ಲ ಎಷ್ಟು ಅಲ್ಕಿರ್ದು ನನ್ಗೆ ಹೊಟ್ಟೆ ಉರ್ಸೋನ ಗೊತ್ತೇನೋ ಇವನು. ಯಪ್ಪ ಭಗವಂತ, ಇದೆಲ್ಲ ಹೆಂಗಪ್ಪ ಆಯ್ತು? ಈ ರಾಜ ನೋಡಿದ್ರೆ ಹಿಂಗ, ಯಪ್ಪಪ್ಪಪ್ಪ.
ಯಪ್ಪ ಯಪ್ಪ ಯಪ್ಪ, ನನ್ನ ಕೈಲಿ ಆಯ್ತಿಲ್ಲ ಆಯ್ತಿಲ್ಲ ಆಯ್ತಿಲ್ಲ. ಯಪ್ಪ ಭಗವಂತ, ಇವನೆತ್ತ ಮಾಡಿದ್ನಪ್ಪ ಇವನು. ಯಪ್ಪ, ಇವನು ಒಟ್ಟ ಗುರುಗಳು ಅಲ್ಲ ಇವನು. ಯಪ್ಪ ಭಗವಂತ, ಯಪ್ಪ ಯಪ್ಪ ಯಪ್ಪ, ಅದಕ್ಕೆ ಹೇಳೋದು ಈ ದೇವ್ರುಗಳ್ನ ಎದುರಾಕಬಾರ್ದು ಅಂತೇಳಿ. ಯಪ್ಪ, ನನ್ನ ಕೈಲಿ ಒಟ್ಟ ಆಗಾಕತ್ತಿಲ್ಲಪ್ಪಲಪ್ಪ. ಯವ್ವ ಯವ್ವ ಯವ್ವ, ಇವಯ್ಯೋ ಮಂತ್ರಜಲ ನನ್ನ ಮೇಲೆ ಚೂಟನ್. ಫಸ್ಟ್ ಇಲ್ಲಿಂದ ಎದ್ದು ಬಿಡೋಣ, ಎಸ್ಕೇಪ್.
ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಬೋಳಿ ಮಗನ, ಎಲ್ಲಿಗೆ ಹೋಗ್ತೀಯ? ನಿಂತ್ಕ. ಒಟ್ಟ ನೀನೆಲ್ಲ ಹೋಗ್ಬಾರ್ದು, ನಿಂತ್ಕ ಅಂತ ಹೇಳಿದ್ದು. ನೀನು ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ, ನಿಂತ್ಕಿಲ್ಲ.
ಅಯ್ಯಯ್ಯೋ ಬಿಡೆ, ನಮ್ಮವ್ವ ತಾಯಿ ಇರನಾಕ್ ಚುಟ್ಟು ಕಿತ್ತು ಬಂದವು ಬಿಡೆ. ಯವ್ವ, ಎದಕ್ಕೆ ಹಿಂಗೆ ಇಟ್ಕೊಂಡು ಬಿಡೆ. ಯಪ್ಪ, ನನ್ನ ಚುಟ್ಟು ಕಿತ್ತು ಬರ್ತಾವ ಬಿಡೆ. ನಾನು ಕಿತ್ತ ಇಂಥ ಕತ್ರ ಕೆಲಸ ಮಾಡಕ್ಕಿಲ್ಲ ಬಿಡೆ, ಬಿಡೆ, ಒಟ್ಟ ಬಿಡೆ. ಯವ್ವ ಭಗವಂತ.
ಏನ ನೀನು ನೋಡ್ಬೇಕು, ನನ್ನ ಮಗಳ ಜೀವನ ಎಕ್ ಕುಡಿಸ್ಬೇಕಂತ ತೀರ್ಮಾನ ತಗೊಂಡು ಏನ? ಹಾ, ಅವ್ರು ಕೂಡ ಸೇರಿ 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 ಹಾ ನನ್ನ ಮಗಳ ಜೀವನ ಎಕ್ ಕುಡಿಸ್ಬೇಕು ಅನ್ಕೊಂಡು ನಿನ್ನ ಮಾತ್ರ ಒಟ್ಟ ಬಿಡಕ್ಕಿಲ್ಲ ನೋಡಿ ಇವತ್ತು ಮಗನ. ಹಾ, ಇರೋ ನಾ ಕೂದ್ಲು ಕಿತ್ತು ಬರ್ಬೇಕು ನಿನ್ಗ. ಮುಡಿ ಕೊಟ್ಟಿ ರೋಡಾಗೆಲ್ಲ ಮೆರವಣಿಗೆ ಮಾಡಿಸ್ಬಿಡ್ತೀನಿ ಕತ್ತೆ ತರಿಸಿ ಬಡ್ಡಿ ಮಗನ. ಸುಂದ್ರನ ಹತ್ರ ಕತ್ತೆ ಇಲ್ಲ ಅಂತ ಮಾಡಕತ್ತಿ ಏನ? ಅವ್ನು ಮತ್ತೆ ಕತ್ತೆ ಬಿಸ್ನೆಸ್ ಮಾಡ್ತಾನಂತ. ಹಾ, ಅವಳ ಎಂಟ್ರು ಅದೇ ಐಡಿಯಾ ಕೊಟ್ಟಾಳ, ನಾವು ಅದೇ ಹೇಳಿ ಕತ್ತೆ ಬಿಸ್ನೆಸ್ ಮಾಡ್ತಾನ ಬಡ್ಡಿ ಮಗನ. ನಿನ್ನನ್ ಮಾತ್ರ ಒಟ್ಟ ಬಿಡಕ್ಕಿಲ್ಲ ನೋಡ. ಕತ್ತೆ ಮೆರವಣಿಗೆ ಮಾಡ್ಬೇಕಾದ್ರೆ ಅವ್ನ ಕತ್ತೆನ ತರಿಸಿ ಮೆರವಣಿಗೆ ಮಾಡ್ಸೋದು ಬೋಳಿ ಮಗನ.
ಬಿಟ್ಟು ಕಳಿಸು ಮಗಳೇ, ನನ್ನ ಶಿಷ್ಯ. ನಾನು ಅವನನ್ನು ಎದುರಾಕಿಕೊಳ್ಳುವುದಕ್ಕೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ. ನನ್ನ ಮಗನೆಂದು ಭಾವಿಸಿದ್ದೇನೆ. ಆ ನನ್ನ ಮಗನಿಗೆ ನನ್ನ ಬಗ್ಗೆ ಒಂದು ಚೂರು ಕಾಳಜಿ ಇಲ್ಲ, ಒಂದು ಚೂರು ಪ್ರೀತಿ ಇಲ್ಲ. ಅಂಥವನಿಗೆ ನಾನು ಯಾಕಾದರೂ ವಿದ್ಯೆ ಕಲಿಸಿದೆನೋ ಎನ್ನುವನ ಶಕ್ತಿ ನನಗೆ ಇದೆ. ನನ್ನ ಕೋಲು ಮಂತ್ರದಂಡ ಅವನ ಹತ್ತಿರ ಇದೆ. ಸುಟ್ಟರು ಅವನು ಭಸ್ಮ ಮಾಡಿದರೂ ಅವನ ಪುಡಿಯಲ್ಲೇ ಇಟ್ಟುಕೊಂಡು ಮತ್ತೊಂದು ಮಂತ್ರದಂಡ ಮಾಡಿಕೊಳ್ಳುತ್ತಿದ್ದಾನೆ. ಹಾಗಾಗಿ ನಾನು ಅವನನ್ನು ಸುಮ್ಮನೆ ಬಿಟ್ಟಿದ್ದೇನೆ, ಇಲ್ಲ ಅಂದರೆ ಸುಮ್ಮನೆ ಬಿಡುತ್ತಿದ್ದಿಲ್ಲ. ಬಿಡೋ ಮಗಳೇ, ಹೋದರೆ ಹೋಗಲಿ, ತೊಲಗಿ ಹೋಗಲಿ ಬೋಳಿ ಮಗ. ಯಾವುದೇ ಕಾರಣಕ್ಕೂ ಈ ಊರಿಗೆ ಯಾವುದೇ ಕೇಡು ಬಗೆಯುವ ಹಾಗೆ ನಾನು ಒಟ್ಟ ಮಾಡುವುದಿಲ್ಲ. ಆ ಹುಲಿಗೆಮ್ಮ ಮತ್ತು ಆ ಕೊಟ್ಟಣಲ್ಲಿ ತಾಯಮ್ಮ ಮತ್ತು ಉದೋ ಉದೋ ಹುಲಿಗೆಮ್ಮ ರೇಣುಕೆಲ್ಲಮ್ಮನ ಆಶೀರ್ವಾದ ಇರುವ ತನಕ ನನಗೆ ಒಟ್ಟ ಏನಾಗುವುದಿಲ್ಲ. ನಾನು ಒಟ್ಟ ಸುಮ್ಮನೆ ಬಿಡುವುದಿಲ್ಲ ಇವರನ್ನು. ಬಿಡು ಸುಮ್ಮನೆ, ಬಿಡಮ್ಮ ಬಿಡು. ಯಪ್ಪ ಜೀವ ಬದುಕಂತ ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ. ಯಾವುದೇ ಕಾರಣಕ್ಕೂ ಮಗಳೇ, ಶಾಂತಿಗೆ ಮಗುವಾಗುವವರೆಗೂ ಈ ಊರಿಗೆ ಕರೆತರಬೇಡ, ನಾನು ಹೇಳುತ್ತಿದ್ದೇನೆ. ಆ ದುಷ್ಟಶಕ್ತಿಗಳ ಆಟ ಏನೇ ನಡೆದರೂ ನಿನ್ನ ಮಗಳನ್ನು ಈ ಊರಿಗೆ ಕರೆತರಬೇಡ ಅಷ್ಟೇ.
ಸರಿ ಗುರುಗಳೇ, ನೀವ್ ಹೇಳ್ದಂಗ ಒಟ್ಟಾಲಿ ನನ್ನ ಮಗಳ ಜೀವನ ಚೆನ್ನಾಗಿದ್ರೆ ಸಾಕು, ನನ್ಗೆ ಅಷ್ಟ ಸಾಕು.
ಅಲ್ಲ ಕಣಯ್ಯಕ್ಕ, ಇವತ್ತು ನೋಡಿದ್ರೆ ಜಯಲಕ್ಷ್ಮಿ ಬರ್ತೀನಿ ಅಂತಂದ್ಲು, ನೀನು ನೋಡಿದ್ರೆ ಬೇಡ ಅಟ್ಟಿಯಾಕೆ ಹೋಗೋದು ಅಂದ್ಬಿಟ್ಟು ಇಲ್ಲ ಇರಿಸ್ಕೊಂಡು ಯಾಕ ಏನಾಯ್ತು? ಏನು ನಿಂಗೆ ಗೊತ್ತಾಗಿಕ್ಕಿಲ್ಲ ಸುಮ್ಕಿರು ಕರ್ಗಿ. ಹ್ಞೂ, ಆಕೆ ಅಂತೂ ಒಟ್ಟ ಮನೆ ಒಳಗೆ ಬಂದ್ರ ಹಾಂ ಎಲ್ಲ ತಿಂದು ತೇಗಿ ಮಾಡ್ತಾಳೆ. ಅದಕ್ಕೆ ಅವ್ರ ಅಣ್ಣ ಅತ್ತಿಗೆ ಬೇರೆ ಇಲ್ಲ, ಇದು ಅವ್ರ ತಮ್ಮನ ತಮ್ಮನ ಅಂತಿನವೇ ಅವ್ರ ಅಪ್ಪನ ಮನೆಯಾಗ ಹೋಗಾರ. ಹಾಂ, ಅವ್ರು ಇವತ್ತು ನಾಳೆನ ಬರ್ತೀನಿ ಅಂತಿದ್ರು. ಅದೇನೋ ಊಟ ಅಡ್ಜಸ್ಟ್ ಆಗಕ್ಕಿಲ್ಲ ನಮ್ಗೆ, ಇರೋಕ್ಕಿಲ್ಲ ನಾವು ಅಂತಿದ್ರು ಕಣ. ಬಂದ್ರ ಅವರ ಊಟ ಅಡ್ಗಿಸ್ತಾರೆ ಸುಮ್ಕಿರು. ಇವಾಗ ನಾವು ಹೋಗಿ ಅಂದ್ರೆ ನಂಗೆ ಅದಕ್ಕೆ ಕೊಡು ಇದಕ್ಕೆ ಕೊಡು ಅದು ಮಾಡು ಇದು ಮಾಡು ಅಂತಾಳೆ. ಇವಾಗ ಅವಳೇ ಅಡುಗೆ ಮಾಡಿರ್ತಾಳೆ ಸುಮ್ಕಿರು. ಆದ್ರೂ ತಲೆ ಅಂದ್ರೆ ತಲೆ ಬಿಡಕ್ಕ ನಿಂದು. ಹಾಂ, ವಿಶ್ವೇಶ್ವರನ ತಲೆಗಿಂತ ಹೆಚ್ಚು ನಿಂದು, ಭಾಳ ಬುದ್ಧಿ ಉಪಯೋಗಿಸ್ತಿ ಬಿಡ. ಏ ಇಲ್ಲ ಅಂದ್ರೆ ಆಗ್ಲೆಲ್ಲ ಯಾರು ಮಾಡ್ಕೊಂಡಿರ್ತಾರೆ ಸುಮ್ಕಿರೆ. ಹಾಂ, ನಿಂಗೂ ಗೊತ್ತಾ ಜಲ್ಜವ, ನನ್ನ ಮಗಳು ಬರೀ ತಿಂಡಿ ಪುರ್ಕಿ, ಹಾಂ ಬರೀ ತಿನ್ನೋದೇ ಕೇಳ್ತಿರ್ತಾಳೆ ಮೂರೊತ್ತು. ನಾನು ಎಲ್ಲಿ ಅಂತ ತಂದ್ಕೊಡ್ಲಿ, ನನ್ನ ಕೈಲಂತೂ ಒಟ್ಟ ಆಗಕ್ಕಿಲ್ಲ ಕಣವ. ಹಾಂ, ಅವಳು ಕೇಳೋದು ನನ್ನ ಕೈಲಿ ತರ್ದು ಕೊಡೋಕ್ಕಾಗಕ್ಕಿಲ್ಲ. ನಂಗೆ ಪಿಜ್ಜಾ ಬೇಕು, ಅದು ಬೇಕು, ಇದು ಬೇಕು, ಬರ್ಗರು ಅದೇನೋ ಬುರ್ಬುರು ಏನೋ ಬೇಕು ಅಂತಾಳೆ, ಅದೇನೋ ಪಿನ್ಸ್ ಬೇಕು ಅಂತಾಳೆ. ಹಾಂ, ಯಾವ ಪಿನ್ಸ ಪಿನ್ಸ ತಂದ್ಕೊಡೋದು ಇವಳಿಗೆಲ್ಲ. ನನ್ನ ಕೈಲಂತೂ ಒಟ್ಟ ರೊಕ್ಕ ಇಲ್ಲ ಸುಮ್ಕಿರು, ಎಲ್ಲ ಸೋಕಿದಾಡ್ತಾಳೆ. ಹ್ಞೂ ಬಿಡಕ್ಕ, ನೀನು ಮಾಡ್ತಿರೋದು ಒಳ್ಳೇದೈತಿ. ಹಂಗಾರ ಕತ್ಲೆ ಆದ್ಮ್ಯಾಕ ಹೋಮ ಸುಮ್ಕಿರು. ಹ್ಞೂ, ಎಲ್ಲ ಅವಳೆ ಅಡುಗೆ ಮಾಡಿರ್ತಾಳೆ, ಆಮ್ಯಾಕ ಹೋಗಿ ತಿಂದ್ರಾಯ್ತು ಸುಮ್ಕಿರು. ಹಾಯ್ ಫ್ರೆಂಡ್ಸ್, ಇದು ನೆನ್ನೆ ವಿಡಿಯೋಗೆ ಅಟ್ಯಾಚ್ ಮಾಡಕತ್ತನ್ರಿ. ಇನ್ನೊಂದು ವಿಡಿಯೋನ ಇದಕ್ಕೆ ಅಟ್ಯಾಚ್ ಮಾಡ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ಟೈಮ್ ಇಲ್ದಿರಲ್ರಿ, ಅದಕ್ಕೆ ಎರಡೇ ವಿಡಿಯೋ ಮಾಡಿದ್ದೆ. ಇವತ್ತು ಮೂರನೇ ವಿಡಿಯೋ ಮಾಡಕತ್ತನ್ರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.